ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಡೇ 15 ನೋಡಿ. 90 ಡೇಸ್ ಚಾಲೆಂಜಲ್ಲಿ 15 ಡೇಸ್ ಆಯ್ತು ಇವತ್ತು. ಇವತ್ತು ಬಂದ್ಬಿಟ್ಟು ಎಕ್ಸಸೈಸು ಸ್ವಲ್ಪ ಬರ್ನ್ ಮಾಡೋಣ ಅಂತ, ಕಾರ್ಡಿಯೋ ಮಾಡೋಣ, ಸ್ವಲ್ಪ ಕೋರ್ ಸ್ಟ್ರೆಂತ್ ಮಾಡೋಣ. Yes, start with warm up exercise. Before exercise start ಮಾಡೋಕ್ಕೆ ಮುಂಚೆ ನೀವು ಫ್ರೀ ಎಕ್ಸಸೈಸ್ ಮಾಡ್ಕೋಬೇಕು ನೋಡಿ. ಫ್ರೀ ಮಾಡಬೇಕು, ಗ್ರ್ಯಾಜುವಲಾಗಿ ನಿಧಾನವಾಗಿ ವಾರ್ಮ್ ಅಪ್ ಮಾಡ್ಕೋಬೇಕು ನೋಡಿ. ಓಕೆ, ನೆಕ್ಕಿಂದ ಸ್ಟಾರ್ಟ್ ಮಾಡಿ ಸ್ಕ್ವಾಟ್ಗೆ ಎಂಡ್ ಮಾಡಬೇಕು. ಎವ್ರಿ ಡೇ ಸ್ಕ್ವಾಟ್ ಮಾಡಲೇಬೇಕು ನೋಡಿ. ಎಸ್, ಸ್ವಲ್ಪ ಇಂಟೆನ್ಸ್ ಒಂಚೂರು ಮಾಡೋಣ ಅಂತ. ದಯವಿಟ್ಟು ಹೆಂಗೆ ಮಾಡಿ ನೋಡಿ, ಅದು ವೆಯ್ಟ್ ಟ್ರೈನಿಂಗು ಮಾಡಬೇಕು ಮತ್ತು ಕಾರ್ಡಿಯೋನೂ ಮಾಡಬೇಕು, ಅದ್ರ ಜೊತೆಗೆ ಫ್ಲೆಕ್ಸಿಬಿಲಿಟಿನೂ ಇರಬೇಕು ನೋಡಿ. ಅದಕ್ಕೆ ನಾನು ಎಲ್ಲನೂ ಮಾಡ್ತಾ ಇರ್ತೀನಿ. ದಯವಿಟ್ಟು ಎಲ್ಲನೂ ಮಾಡಬೇಕು ನೋಡಿ. ಕಾರ್ಡಿಯೋ ಮಾಡಬೇಕು, ಸ್ಟ್ರೆಂತ್ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು. ಇನ್ನು ಹೋಗ್ತಾ ಹೋಗ್ತಾ ಬ್ಯಾಲೆನ್ಸಿಂಗ್ ಎಕ್ಸಸೈಸ್ ಮಾಡಬೇಕು, ಕ್ರಿಯೇಟಿವಿಟಿ ಬೇರೆ ಥರ ಎಕ್ಸಸೈಸ್ ಮಾಡಬೇಕು. ಕ್ರಿಯೇಟಿವಿಟಿ ಅಂದರೆ ಚೆನ್ನಾಗಿ ಕ್ರಿಯೇಟ್ ಮಾಡಬೇಕಂದ್ರೆ ಬೇರೆ ಥರ ಡಿಸೈನ್ ಮಾಡಬೇಕು, ಬಟ್ ಕರೆಕ್ಟಾಗಿ ಮಾಡ್ಕೋಬೇಕು ನೋಡಿ. ಬ್ಯಾಲೆನ್ಸ್ ಮಾಡಿದಂಥ ಎಕ್ಸಸೈಸ್ ಇದೆ ಅಲ್ವಾ, ಬ್ಯಾಲೆನ್ಸ್ ಮಾಡಿದ್ರೆ ನಿಮ್ಮದು ಮೈಂಡ್ ನೋಡಿ ಒಂದೇ ಕಡೆ ಕಾನ್ಸಂಟ್ರೇಟ್, ಒಂದು ಕಡೆ ಫೋಕಸ್ ಮಾಡಬೇಕು, ಕಾನ್ಸಂಟ್ರೇಟ್ ಮಾಡಬೇಕು, ಬ್ಯಾಲೆನ್ಸ್ ಮಾಡಬೇಕಾಗತ್ತೆ. ಅದಕ್ಕೆ ಬ್ಯಾಲೆನ್ಸಿಂಗ್ ಎಕ್ಸಸೈಸ್ ತುಂಬ ನೋಡಿ. ಬ್ಯಾಲೆನ್ಸ್ ಎಕ್ಸಸೈಸ್ ಮಾಡಿದಾಗ ನೀವು ನೆಕ್ಸ್ಟ್ ಲೆವೆಲ್ ಆ್ಯಕ್ಟಿವ್ ಆಗ್ತೀರ ನೋಡಿ. ಎಕ್ಸಸೈಸ್ ಮಾಡೋದ್ರಲ್ಲಿ ನೀವು ಒಂಥರ ಆ್ಯಕ್ಟಿವ್ ಆಗಬೇಕು, ಅಂದರೆ ಡೈವರ್ಟ್ ಆಗಲ್ಲ ಮೈಂಡ್ ನಿಮ್ಮದು, ಕಾನ್ಸಂಟ್ರೇಟ್ ಮಾಡ್ತೀರ, ಒಂದೇ ಕಡೆ ಮಾಡ್ತೀರ. ಅದು ಆ ಥರ ಎಕ್ಸಸೈಸ್ ಮಾಡ್ತಾ ಇರಬೇಕು ನೋಡಿ. ತುಂಬ ಜನ ಫ್ರೀ ಎಕ್ಸಸೈಸ್ ಮಾಡೋದಿಲ್ಲ. ದಯವಿಟ್ಟು ಫ್ರೀ ಎಕ್ಸಸೈಸ್ ಮಾಡಬೇಕು ನೋಡಿ. ದಯವಿಟ್ಟು ಫ್ರೀ ಮಾಡಿಕೊಳ್ಳಿ ನೀಟಾಗಿ, ಒಂದು 5 ಮಿನಿಟ್ಸ್ ಮಾಡಿ. ಎವ್ರಿ ಡೇ ಸ್ಕ್ವಾಟ್ ಮಾಡಿ. ಅಪ್ಪರ್ ಬಾಡಿ ತುಂಬ ಚೆನ್ನಾಗಿರುತ್ತೆ, ಲೋವರ್ ಬಾಡಿ ತುಂಬ ಜನಕ್ಕೆ ಚೆನ್ನಾಗಿರಲ್ಲ ನೋಡಿ. ಅಂದರೆ ಅಪ್ಪರ್ ಬಾಡಿ ಚೆನ್ನಾಗಿ ಸ್ಟ್ರೆಂತ್ ಬಿಲ್ಡ್ ಆಗಿರ್ತಾರೆ, ನೀಟಾಗಿರುತ್ತೆ, ಲೋವರ್ ಬಾಡಿ ಇರೋದೇ ಇಲ್ಲ ನೋಡಿ. ಅದ್ರ ಸ್ಪೆಷಲಿ ಕಾಫು ಮತ್ತು ಫೋರ್ ಆರ್ಮ್ಸ್ ಇದೆಯಲ್ವಾ, ತುಂಬ ಜನ ಕಮ್ಮಿ. ಅದರಲ್ಲಿ ಲೋವರ್ ಬಾಡಿ ಎಕ್ಸಸೈಸ್ ಮಾಡೋದೇ ತುಂಬ ಜನ ಕಮ್ಮಿ. ಬಟ್ ಅದರಲ್ಲಿ ಕಾಫು ಮತ್ತು ಫೋರ್ ಆರ್ಮ್ಸ್ ಇದೆಯಲ್ವ, ಅದು ಟ್ರೈನ್ ಮಾಡಬೇಕು. ಪಿಲ್ಲರ್ ಸ್ಟ್ರಾಂಗ್ ಆಗಿದ್ರೇ ನೋಡಿ ಬಿಲ್ಡಿಂಗ್ ಸ್ಟ್ರಾಂಗ್ ಆಗಿರುತ್ತೆ. ನೋಡಿದರೆ ಪಿಲ್ಲರ್ ಚಿಕ್ಕದಾಗಿರುತ್ತೆ, ಬಟ್ ಬಿಲ್ಡಿಂಗ್ ನೋಡಿ ಎಷ್ಟು ದೊಡ್ಡದಾಗಿರುತ್ತೆ ಅಲ್ವಾ. ಪಿಲ್ಲರ್ ಸ್ಟ್ರಾಂಗ್ ಆಗಿರಬೇಕು, ಪಿಲ್ಲರ್ ಗಟ್ಟಿಯಾಗಿದ್ರೇ ನೋಡಿ. ಅದಕ್ಕೆ ನೀವು ಥೈಸ್ ಎಕ್ಸಸೈಸ್ ಅಂದರೆ ಲೆಗ್ಸ್ ಮಾಡಲೇಬೇಕು ನೋಡಿ. ಲೋವರ್ ಬಾಡಿ ಸ್ಪೋರ್ಟ್ಸಲ್ಲಿ ಆಡೋರು ನೋಡಿ ಹೆಂಗಿರ್ತಾರೆ ಫಿಟ್ಟಾಗಿ ಅಲ್ವಾ, ಸ್ಪೋರ್ಟ್ಸಲ್ಲಿ ನೋಡಿ ಹೆಂಗಿರ್ತಾರೆ. ಓಕೆ, ನೆಕ್ಸ್ಟ್ ಎಕ್ಸಸೈಸ್ ಬಂದ್ಬಿಟ್ಟು ನೋಡಿ, ಸ್ಟಾರ್ಟ್ ಎಕ್ಸಸೈಸ್. ಫಸ್ಟ್ ಎಕ್ಸಸೈಸ್ ಬಂದ್ಬಿಟ್ಟು ಫ್ರಾಗ್ ಜಂಪ್ ಮಾಡಿ. ಆ್ಯಕ್ಚುಲಿ ಬಾಡಿ ವೇಟ್ ಜಾಸ್ತಿ ಇದೆ, ಬಟ್ ಆಗುತ್ತೆ ನೋಡಿ ಎಷ್ಟು ಮಾಡ್ತೀನಿ ಅಂತ. ಎಸ್, ಫ್ರಾಗ್ ಜಂಪ್ ಮಾಡಿ ಪುಷಪ್ ಪೊಸಿಷನಲ್ಲಿ ಜಂಪ್ ಮಾಡಬೇಕು ನೋಡಿ. ಬ್ಯಾಕ್ ಜಂಪ್, ಪುಷಪ್ ಪೊಸಿಷನ್ ತೊಗೊಂಡು ಮುಂದೆ ಜಂಪ್ ಮಾಡಿ ಮತ್ತು ಮೇಲೆ ಜಂಪ್ ಮಾಡಿ. ಎಸ್, ಫ್ರಾಗ್ ಜಂಪ್ ನೋಡಿ. ಸ್ಟಾರ್ಟಿಂಗೇ ನಾನು ಫಸ್ಟ್ ಎಕ್ಸಸೈಸ್ ಇಂಟೆನ್ಸಿವ್ ಆಯ್ತು ಅದು ಜಾಸ್ತಿ ನೋಡಿ. ನಿಮಗೆ ಕಾರ್ಡಿಯೋ ಬೇರೆ ಲೆವೆಲ್ ಹೋಗ್ಬಿಡುತ್ತೆ, ಮೋರ್ ದನ್ 150, 160 ಎಲ್ಲ ಹೋಗ್ಬಿಡುತ್ತೆ ನೋಡಿ. ಮಾಡಿದ ಕೂಡಲೇ ನಿಮಗೆ ಭಗ್ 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 ಅಂತ ಇರುತ್ತೆ ನೋಡಿ. ಅವಾಗೇ ನೋಡಿ ನಿಮ್ಮ ಸ್ಟ್ಯಾಮಿನಾ ಬಿಲ್ಡ್ ಆಗೋದು. ಸ್ಟ್ಯಾಮಿನಾ ಬಿಲ್ಡ್ ಆಗಬೇಕು. ಸ್ಟ್ಯಾಮಿನಾ ಬಿಲ್ಡ್ ಬರೋ ಕಾರ್ಡಿಯೋ, ಟ್ರೆಡ್ಮಿಲ್ ಆ ಥರದಲ್ಲಿಕ್ಕಿಂತ ಈ ಥರ ಬಾಡಿ ವೇಟ್ ಎಕ್ಸಸೈಸ್ ಮಾಡೋದಾಗಿದೆಯಲ್ವಾ, ನಿಮ್ಮ ಎಂಟಾರ್ ನೋಡಿ. ಇವಾಗ ನಾನು ಜಂಪ್ ಮಾಡಬೇಕಂದ್ರೆ ಆರ್ಮ್ಸ್ ಮೇಲೆ, ಅಂದರೆ ಕೈ ಮೇಲೆ ಪ್ರೆಷರ್ ಹಾಕಿ ಜಂಪ್ ಮಾಡಬೇಕು. ಆಮೇಲೆ ಸ್ಕ್ವಾಟ್ ಪೊಸಿಷನ್ಗೆ ಬರಬೇಕು, ಅಗೇನ್ ಬ್ಯಾಕ್ ಜಂಪ್ ಮಾಡಬೇಕು, ಪುಷಪ್ ಎಲ್ಲ ಥರ ನೋಡಿ. ಫ್ಯಾಟು ಬರ್ನ್ ಆಗುತ್ತೆ, ಶೋಲ್ಡರ್ ಸ್ಟ್ರೆಂತ್ ಆಗುತ್ತೆ. ಓವರ್ ಒಂಥರ ಹೈ ಇಂಟೆನ್ಸ್ ಎಕ್ಸಸೈಸ್ ಇವೆಲ್ಲ. ಸ್ವಲ್ಪ ಅದರಲ್ಲೇ ಬೇರೆ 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 ಡಿಸೈನ್ ಮಾಡಿಕೊಂಡು. ಎಸ್, ನೆಕ್ಸ್ಟ್ ಬಂದ್ಬಿಟ್ಟು ಟೇಕ್ ಪುಷಪ್ ಪೊಸಿಷನಲ್ಲಿ ಇನ್ಸೈಡ್ ಮೌಂಟೇನ್ ಕ್ಲೈಂಬಿಂಗ್ ನೋಡಿ. ಇದು the maximum ಬರಬೇಕು. ಇನ್ಸೈಡ್ ಮೌಂಟೇನ್ ಅಂದರೆ ನೀವು ಒಳಗಡೆ ಮ್ಯಾಕ್ಸಿಮಮ್ ಬರಬೇಕು ನೋಡಿ, ಆವಾಗ ನಿಮ್ಮ ಕೋರ್ ಫೀಲ್ ಆಗುತ್ತೆ. ಇದು ಅಷ್ಟೇ ನೋಡಿ, ಕೋರ್ ಒಂದೇ ಅಂತಲ್ಲ, ನಿಮಗೆ ಹೋಲ್ಡಿಂಗ್ ಸ್ಟ್ರೆಂತ್ ಕೂಡ ಬಿಲ್ಡ್ ಆಗುತ್ತೆ. ತುಂಬ ಜನಕ್ಕೆ ಹೋಲ್ಡಿಂಗ್ ಸ್ಟ್ರೆಂತ್ ಅಂದರೆ ಪುಷಪ್ ಪೊಸಿಷನ್ ಹೋಲ್ಡ್ ಮಾಡೋಕ್ಕೆ ಕಷ್ಟ ಆಗಿಬಿಡುತ್ತೆ. ಅದರಲ್ಲಿ ನೋಡಿ ಮೂಮೆಂಟ್ಸ್ ಮಾಡಬೇಕು. The maximum inside ಎಷ್ಟಾಗುತ್ತೆ ಅಷ್ಟು ತಗೊಳ್ಳಿ. ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಬ್ರೀದ್ ನಾರ್ಮಲ್ ಮಾಡಿ. ಇದೆಲ್ಲ ಸ್ಪೀಡ್ ಎಕ್ಸಸೈಸ್ ಮಾಡ್ಬೇಕಾದ್ರೆ ಬ್ರೀದ್ ನಾರ್ಮಲ್, ಬ್ರೀದ್ ನಾರ್ಮಲ್ ಮಾಡ್ತಾ ಇರಬೇಕು. ಎಸ್, the maximum. ಆಮೇಲೆ ಅದಾದಮೇಲೆ ಹೋಲ್ಡ್ ಮಾಡೋಕ್ಕೆ ಟ್ರೈ ಮಾಡಿ. ಕೋರ್ ಟೈಟಾಗಿ ಇಟ್ಕೊಳ್ಳಿ, ಗ್ಲೂಟ್ ಸ್ಕ್ವೀಸ್ ಮಾಡ್ಕೊಳ್ಳಿ, ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಕೋರ್ ಫೀಲ್ ಮಾಡ್ತಾ ಹೋಗಿ. ಅದಾದಮೇಲೆ ನೋಡಿ, ಎಸ್, ಅದಾದ ಕೂಡಲೇ ಇಮಿಡಿಯೇಟ್ಲಿ ಹಾರ್ಟ್ ಕಾರ್ಡಿಯೋ ಸ್ವಲ್ಪ ಜಾಸ್ತಿನೇ ಆಯಿತು ನೋಡಿ. ಕಾರ್ಡಿಯೋ ಈ ಥರ ಮಾಡಿದಾಗ ನಿಮ್ಮ ಸ್ಟ್ಯಾಮಿನಾ ಬಿಲ್ಡ್ ಆಗುತ್ತೆ ವಿತ್ ಬಾಡಿ ವೇಟಲ್ಲಿ ನೋಡಿ. ಸ್ಟ್ಯಾಮಿನಾ ಬಿಲ್ಡ್ ಆಗಬೇಕು, ವಿತ್ ಬಾಡಿ ವೇಟಲ್ಲಿ ಮಾಡಬೇಕು ನೋಡಿ. ನಿಮ್ಮ ಕೋರ್ ಸ್ಟ್ರೆಂತ್ ಬಿಲ್ಡ್ ಆಗಬೇಕು, ಬ್ಯಾಲೆನ್ಸಿಂಗ್ ಮಾಡಬೇಕು. ಎಸ್, ಇದು ಶೋಲ್ಡ್ರಲ್ಲೇ ನೋಡಿ, ಸಾರಿ, ಪ್ಲ್ಯಾಂಕ್ ಪೊಸಿಷನಲ್ಲೇ ಹ್ಯಾಂಡ್ಸ್ ಮೂಮೆಂಟ್ ಅಂದರೆ ಜಸ್ಟ್ ಸ್ಟ್ರೆಚ್ ಮಾಡಬೇಕು ಮತ್ತು ಬ್ಯಾಕ್ ತಗೋಬೇಕು ನೋಡಿ. ನೋಡೋಕೆ ಸಿಂಪಲ್ ಆಗಿರುತ್ತೆ, ಬಟ್ ಹೆವಿ ವರ್ಕ್ ಆಗುತ್ತಪ್ಪ. ಇದಂತೂ ಸಿಕ್ಕಾಪಟ್ಟೆ ಹೆವಿ ಆಯಿತು ನೋಡಿ. ಸೊ ಬ್ಯಾಕ್ ಟು ಬ್ಯಾಕ್ ಅದು ಫಸ್ಟ್ ಒನ್ ಮಾಡಿದೆ, ಫ್ರಾಗ್ ಜಂಪ್ ಮಾಡಿದೆ. ಸೆಕೆಂಡ್ ಒನ್ ಬಂದ್ಬಿಟ್ಟು ಇನ್ಸೈಡ್ ಮೌಂಟೇನ್ ಕ್ಲೈಂಬ್ ಮಾಡಿದೆ. ಅದು ಶೋಲ್ಡ್ರ್ ಮೇಲೆ ಪ್ರೆಷರ್ ಬೀಳುತ್ತೆ, ಇದು ಬೀಳುತ್ತೆ. ಬಟ್ ನೋಡಿ, ಅದು ಓವರಾಲ್ ಸ್ಟ್ರೆಂತ್ ಅದು. ಹಾಗೇನೆ ನೀವು ಫಿಟ್ ಆಗಬೇಕಂದ್ರೆ ಎಲ್ಲ ಬಾಡಿ ವೇಟಿಂದ ಮಾಡಬೇಕು ನೋಡಿ. ಎಸ್, ಅದಾದ ಕೂಡಲೇ ನಿಮ್ಮ ಮೂಮೆಂಟ್ಸ್ ಆದ ಕೂಡಲೇ ಹೋಲ್ಡ್ ಕೂಡ ಮಾಡಿ, ಗ್ಲೂಟ್ ಸ್ಕ್ವೀಸ್ ಮಾಡಿ, ಕೋರ್ ಟೈಟ್ ಮಾಡ್ಕೊಳ್ಳಿ, ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಇದು ನೋಡಿ ಐಸೋಮೆಟ್ರಿಕ್ ಅಂದರೆ ಫಾರ್ ಜಸ್ಟ್ ಐಸೋಮೆಟ್ರಿಕ್ ಅಂದರೆ ಹೋಲ್ಡ್ ಮಾಡೋಂಥ ಎಕ್ಸಸೈಸ್ ನೋಡಿ. ಎಸ್, ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಬ್ರೀದ್ ನಾರ್ಮಲ್ ಮಾಡಿ. ಎಸ್, ಬೂಸ್ಟ್ ಆಗ್ಬಿಡುತ್ತೆ ನೋಡಿ ಇದು. ಎಸ್, ಮೂಮೆಂಟ್ ಮಾಡಿ, ಹೋಲ್ಡ್ ಮಾಡಿ, ಕಾರ್ಡಿಯೋ, ಕೋರ್ ಸ್ಟ್ರೆಂತ್ ಎಲ್ಲ ಇರಬೇಕು. ದಯವಿಟ್ಟು ವೆಯ್ಟ್ ಟ್ರೈನಿಂಗ್ ಜೊತೆನೂ ಕಾರ್ಡಿಯೋ ಸ್ಟ್ರೆಂತು ಮಾಡಬೇಕು, ಕೋರ್ ಸ್ಟ್ರೆಂತ್ ಇರಬೇಕು, ಎಲ್ಲ ಇರಬೇಕು, ಬ್ಯಾಲೆನ್ಸಿಂಗ್ ಮಾಡಬೇಕು. ಬೇರೆ ಬೇರೆ ಹೋಗೋಣ ನೆಕ್ಸ್ಟ್ ಹೋಗ್ತಾ ಹೋಗ್ತಾ ನೋಡಿ. ವೆಯ್ಟ್ ಜಾಸ್ತಿ ಆದರೆ ಬಾಡಿ ನಿಮಗೆ ತುಂಬ ಕಷ್ಟ ಆಗ್ಬಿಡುತ್ತೆ.
ಎಸ್, ಆಮೇಲೆ ನಿಮಗೆ ನೋಡಿ ಇವು 3-4 ಎಕ್ಸಸೈಸ್ ಆದ ಕೂಡಲೇ you start with water break ತೊಗೋಬೇಕು ನೀವು. ಸ್ವಲ್ಪ ನೀರು ಕುಡಿಬೇಕು. ಅವಾಗ ನಿಮ್ಮ ಡ್ರೈ ಫೀಲ್ ಆದಾಗ ದಯವಿಟ್ಟು ನೀರು ತೊಗೊಳ್ಬೇಕು, ನಿಮಗೆ ಗೊತ್ತಾಗಬೇಕು. ಸುಮ್ಮನೆ ಮಾಡ್ತಾ ಇರೋದು ಆಮೇಲೆ ನೀರೇ ಕುಡಿಯಲ್ಲ ಅಂದರೆ ತುಂಬ ತಪ್ಪು ನೋಡಿ. ನೀರು ಕುಡಿಬೇಕು ನೀವು. ನೀರಂದರೆ ನಿಮಗೆ ಡ್ರೈ ಸ್ವಲ್ಪ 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 ಕುಡಿತಾ ಇರಬೇಕು. ಇವಾಗ ಬೇರೆ ನೋಡಿ ನಿನ್ನೆ ಸಿಕ್ಕಾಪಟ್ಟೆ ಸೆಕೆ ಸ್ಟಾರ್ಟ್ ಆಯಿತು ನೋಡಿ. ಇವಾಗ ನೀರು ಕುಡೀರಿ ಚೆನ್ನಾಗಿ, ವಾಟರ್ ಮೆಲನ್ ತಿನ್ನಿ, ಎಲ್ಲ ಬೇರೆ ಅಂದರೆ ಈಗ ವಾಟರ್ ಮೆಲನ್ನು, ಎಳ್ನೀರು ಕುಡೀರಿ, ನೀರು ಕುಡೀರಿ, ಸೌತೆಕಾಯಿ ತಿನ್ನಿ. ಸ್ವಲ್ಪ ಬಾಡಿನ ಟೆಂಪ್ರೇಚರ್ ಲೆವೆಲ್ ಹೈ ಹೋಗ್ತಿದ್ರೆ ನಿಮಗೆ ಸ್ವಲ್ಪ ಕೂಲ್ ಡೌನ್ ಮಾಡ್ಕೋಬೇಕು ನೀವು ಅಲ್ವಾ. ನಿಮ್ಗೆ ಗೊತ್ತಾಗಬೇಕು. ನಿಮಗೆ ಈ ಥರ ಗೊತ್ತಾಗಲ್ಲ ಅಂದರೆ ನೀವು ಏನಂತ ನಿಮ್ಮ ಬಾಡಿಗೆ ರೆಸ್ಪೆಕ್ಟ್ ಮಾಡಬೇಕು, ನಿಮ್ಮ ಫೀಲ್ ನೋಡಬೇಕು, ಏನೇನು ಆಗ್ತಿದೆ ಏನಿಲ್ಲ, ಏನೂ ಗೊತ್ತಿರಲ್ಲ ಅಂದರೆ ಹೆಂಗೆ ಹೇಳಿ. ಎಸ್, ಇದು ನೋಡಿ squat position, frog jump position, ಇದು ಇಟ್ಕೊಂಡು ಜಸ್ಟ್ ಮೂಮೆಂಟ್ ಮಾಡೋದಿದೆಯಲ್ಲ ಯಪ್ಪ. ಮುಂಚೆ ನೋಡಿ ಇದೆಲ್ಲ ನಾನು ಬಾಡಿ ವೇಟ್ ಕಮ್ಮಿ ಇದ್ದಾಗ ಈಸಿ ನನಗೆ ಗೊತ್ತಾಗುತ್ತೆ, ಆದರೂ ನಾನು ಸ್ಟ್ರಗಲ್ ಮಾಡ್ತಾಯಿದ್ದೀನಿ ಅನಿಸ್ತಾ ಇದೆ, ಅಷ್ಟು ಕಂಫರ್ಟಬಲ್ ಇಲ್ಲ ಅದು. ನಿಮಗೆಲ್ಲ ಹಿಪ್ ಮೊಬಿಲಿಟಿ ಇಲ್ಲೆಲ್ಲ ಫ್ರೀ ಮೂಮೆಂಟ್ ಆಗಬೇಕಂದ್ರೆ ಇದೆಲ್ಲ ಮಾಡಿ ನೋಡಿ. ಸ್ಕ್ವಾಟ್ ಪೊಸಿಷನಲ್ಲಿ ಲೆಗ್ಗು ವರ್ಕ್ ಆಗುತ್ತೆ, ಹೋಲ್ಡಿಂಗ್ ಪೊಸಿಷನ್ನು, <laughs> ಕಾರ್ಡಿಯೋ ವರ್ಕ್ ಆಗುತ್ತೆ. ಆ್ಯಕ್ಚುಲಿ ಇದು ರೈಟು ಲೆಫ್ಟು ಆಲ್ಟ್ರೇಟ್ ಮಾಡಬೇಕಿತ್ತು, ಬಟ್ ನನಗೆ ಕಷ್ಟ ಆಗೋಯ್ತು. 10 10 ಮಾಡೋಷ್ಟೊತ್ತಿಗೆ ನೋಡಿ ಬೂಸ್ಟ್ ಆಗಿಬಿಡುತ್ತೆ ಕಾರ್ಡಿಯೋ ಬಗ್ ಬಗ್ ಅಂತ. ಜಸ್ಟ್ ಹಾಗೆ ಹೋಲ್ಡ್ ಮಾಡಬೇಕು ನೋಡಿ. ನಿಮಗೆ ಪೆಲ್ವಿಕ್ಕು ಮತ್ತು ಹಿಪ್ಪು ಆಮೇಲೆ ಫುಲ್ಲು ಮೊಬಿಲಿಟಿ ಇವೆಲ್ಲ ಇಂಪ್ರೂವ್ ಆಗುತ್ತೆ, ಹೋಲ್ಡಿಂಗ್ ಸ್ಟ್ರೆಂತ್ ಇಂಪ್ರೂವ್ ಆಗುತ್ತೆ. ಎಸ್, ದಯವಿಟ್ಟು ಕೋರ್ ಸ್ಟ್ರೆಂತು ಮಾಡಿ, ಕೋರ್ ಸ್ಟ್ರೆಂತ್ ಎಕ್ಸಸೈಸು ಮಾಡಬೇಕು ನೋಡಿ. ಸ್ವಲ್ಪ ಕೋರ್ ಸ್ಟ್ರೆಂತು ಇರಬೇಕು, ಕಾರ್ಡಿಯೋ ಎಕ್ಸಸೈಸ್ ಮಾಡಬೇಕು ನೀವು, ಬ್ಯಾಲೆನ್ಸ್ ಮಾಡಿ. ನೆಕ್ಸ್ಟ್ ಬ್ಯಾಲೆನ್ಸಿಂಗ್ ಎಕ್ಸಸೈಸ್ ಸ್ಟಾರ್ಟ್ ಮಾಡ್ತೀನಿ. ಸ್ವಲ್ಪ ಒಂಚೂರು ಬಾಡಿ ವೇಟ್ ಕಮ್ಮಿ ಆಗಲಿ, ಸ್ವಲ್ಪ ಫ್ಲೆಕ್ಸಿಬಿಲಿಟಿ, ಆ ಸ್ಟ್ಯಾಮಿನಾ ಸ್ಟ್ರೆಂತ್ ಬಿಲ್ಡ್ ಆಗಲಿ. ಎಸ್, ಇದು ಸ್ವಲ್ಪ ಕೋರ್ ಮೂಮೆಂಟ್ ನೋಡಿ, ಕೋರ್ ಸ್ಟ್ರೆಂತ್ ಮಾಡೋಕ್ಕೆ ಇದು. ಎಸ್, ಈ ಥರ ಜಸ್ಟು ಆ ಕಾಲು ಇದೆಯಲ್ವ, ಲೆಫ್ಟ್ ನೀ ಸ್ವಲ್ಪ ಡೌನ್ ಮಾಡ್ಕೋಬೇಕು ನೋಡಿ. ಅದನ್ನು ಪ್ರೆಷರ್ ಇದೆಯಲ್ವ ರೈಟ್ ಲೆಗ್ ಮೇಲೆ ಹಾಕೋಬೇಕು ನೋಡಿ. ಆ ರೈಟ್ ಲೆಗ್ ಹಿಂಗಿರೋದನ್ನ ಸ್ವಲ್ಪ ಡೌನ್ ಇರಬೇಕು ನೋಡಿ. ಎಸ್, ರೈಟ್ ಲೆಗ್ ಮೇಲೆ ಪ್ರೆಷರ್ ಅಂದರೆ ಬೀಳ್ಬೇಕು ಭಾರ ಸ್ವಲ್ಪ. ಆ ಭಾರ ಬಿದ್ದಾಗ ನೀವು ಲಿಫ್ಟ್ ಮಾಡೋದಿರುತ್ತಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ. ಯಾವುದೇ ಆದರೂ ನೋಡಿ, ಭಾರ ಬಿದ್ದಾಗ ಎದ್ದು ಬರೋದೇ ಕಷ್ಟ ಅಲ್ವಾ. <laughs> ಜೀವನದಲ್ಲೂ ಅಷ್ಟೇ ನೋಡಿ, ಭಾರ ಬೀಳುತ್ತೆ, ಭಗವಂತ ಸ್ವಲ್ಪ ಭಾರ ಹಾಕ್ತಿರ್ತಾನೆ. <laughs> ಭಾರ ಹಾಕಿದಾಗ ಎದ್ದು ಬರೋದೇ ದೊಡ್ಡ ಚಾಲೆಂಜ್ ನೋಡಿ. ಜೀವನದಲ್ಲಿ ಕಷ್ಟನೂ ಬರುತ್ತೆ, ಕಷ್ಟ ಬಂದಾಗ ಹೆಂಗೆ ಎದ್ದು ಬರುತ್ತೆ ಅನ್ನೋದೇ ನೋಡಿ. ಆ ಎದ್ದು ಬಂದಾಗ ಇದೆಯಲ್ವಾ ಖುಷಿ ಬೇರೆಯೇ ನೋಡಿ. ಒಂದು ಸ್ಟ್ರೆಂತ್ ನೋಡಿ, ಇವಾಗ ಒಂದು ವೆಯ್ಟ್ಸ್ ಹೆವಿ ಹಾಕೊಂಡಿರ್ತೀವಿ, ಶೋಲ್ಡರ್ ಲೆಗ್ ಏನೋ ಮಾಡ್ತಾ ಇರ್ತೀವಿ, ಲೆಗ್ ಮಾಡ್ತಾ ಇರ್ತೀವಿ, ಎಕ್ಸಾಂಪಲ್ ಲೆಗ್ ಮಾಡ್ತಾ ಇರ್ತೀವಿ. ವೆಯ್ಟ್ಸ್ ಹಾಕೊಂಡಾಗ ಕೆಳಗೆ ಹೋಗಿ ಮೇಲೆ ಬರೋದಿರುತ್ತಲ್ಲ, ಗಡ್ಡ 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 ನಡಗ್ತಿರುತ್ತೆ, ಅದೇ ಸ್ಟ್ರೆಂತ್ ನಿಮ್ಮದು, ಅದೇ ಪುಷ್ ಮಾಡಬೇಕು. ಎಸ್, ಕೋರು ಬೂಸ್ಟ್ ಆಗ್ಬಿಡುತ್ತೆ ನೋಡಿ. ಆಮೇಲೆ ರಿಪೀಟ್ ಮಾಡೋಷ್ಟೊತ್ತಿಗೆ yes, 3 3 4 4 set 3 set ಮಾಡಬೇಕು ನೋಡಿ. ದಯವಿಟ್ಟು ಮಾಡಿ ವೆಯ್ಟ್ ಆವಾಗ ವೀಕ್ಲಿ ಒನ್ಸ್ ಈ ಥರ ಎಕ್ಸಸೈಸ್ ಮಾಡಿ ದಯವಿಟ್ಟು. ಎಸ್, ಸೂಪರ್ ಮ್ಯಾನ್ ಪೊಸಿಷನಲ್ಲಿ ಜಸ್ಟ್ ಅಪ್ ಆ್ಯಂಡ್ ಡೌನ್ ನೋಡಿ. ಸೂಪರ್ ಮ್ಯಾನಲ್ಲೇ ಇದು ಸ್ಲೋ ಆಗಿ ನೋಡಿ, ಶೋಲ್ಡರ್ ಅಪ್ ಮಾಡಬೇಕು, ಜಸ್ಟ್ ಅಪ್ಪರ್ ಬಾಡಿ ಲಿಫ್ಟ್ ಮಾಡಬೇಕು. ಆಮೇಲೆ ಗ್ಲೂಟ್ಸ್ ಕೂಡ ಸ್ಕ್ವೀಸ್ ಆಗುತ್ತೆ ಸ್ಲೋ ಆಗಿ. ಎಸ್, ಫುಲ್ ಪೆಲ್ವಿಕ್ಕಿಂದ ಇಟ್ಕೊಂಡು, ಕೋರಿಂದ ಇಟ್ಕೊಂಡು, ಲೋವರ್ ಬ್ಯಾಕಿಂದ ಇಟ್ಕೊಂಡು ಎಲ್ಲ ಸ್ಟ್ರೆಚ್ ಆಗುತ್ತೆ ನೋಡಿ. ಹೋಲ್ಡ್ ಮಾಡಿ, ಹೋಲ್ಡ್ ಮಾಡಬೇಕು ಹಾಗೆ ನಿಮಗೆ. ಎಸ್, ಬ್ರೀದ್ ನಾರ್ಮಲ್ ಮಾಡಿ, ಫುಲ್ ಸ್ಟ್ರೆಚ್ ಆಗ್ತಾ ಇರುತ್ತೆ. ಫೀಲ್ ಮಾಡಬೇಕು ನೋಡಿ, ನಿಮ್ಗೆ ಏನೇನು ವರ್ಕ್ ಆಗುತ್ತೆ ಎರಡು ಫೀಲ್ ಮಾಡಿ, ನಿಮಗೆ ಗೊತ್ತಾಗಬೇಕು ಏನು ವರ್ಕ್ ಆಗ್ತಿದೆ ಏನಿಲ್ಲ ಅಂತ. ಓಕೆ, 5ರಿಂದ ಒಂದು 5 ಎಕ್ಸಸೈಸ್ ಆಯಿತು. ದಯವಿಟ್ಟು ಮತ್ತೆ ರಿಪೀಟ್ ಮಾಡ್ತೀನಿ, ನೀವು ಕೂಡ ಮಾಡಿ ಟ್ರೈ ಮಾಡಿ ನೋಡಿ. ಇದು ಅವಾಗವಾಗ ಮಾಡಿ. ಅಷ್ಟಾಗಲಿಲ್ಲ ಅಂದರೆ ಎಷ್ಟಾಗುತ್ತೆ you can try ಮಾಡಿ. 15 ರೆಪ್ಸ್ ಆಗಲಿಲ್ಲ ಅಂದ್ರೆ 20 ರೆಪ್ಸ್, ಸಾರಿ 15 ಆಗಲಿಲ್ಲ ಅಂದರೆ 10 ರೆಪ್ಸ್, ಲೆಸ್ ರೆಪ್ಸೇ ಮಾಡಿ. ಸ್ವಲ್ಪ ಬಿಲ್ಡ್ ಆಗುತ್ತೆ ನಿಮ್ಮ ಸ್ಟ್ಯಾಮಿನಾ, ಸ್ಟ್ರೆಂತ್, ಕೋರ್ ಸ್ಟ್ರೆಂತ್ ಎಲ್ಲ. ಎಸ್, ಅದಾದಮೇಲೆ ಕಾರ್ಡಿಯೋ ನೋಡಿ. ಕ್ರಾಸ್ ಟ್ರೈನರ್ ಮಾಡ್ತೀನಿ ಇವತ್ತು ಬೇರ್ ಫುಟ್ಟಲ್ಲಿ. ಅಂದರೆ ನಿಮಗೆ ಲಾಸ್ಟ್ ಟೈಮ್ ಹೇಳಿದ್ದೆ ನೋಡಿ, ಕ್ರಾಸ್ ಟ್ರೈನರ್ ನಿಮಗೆ ವಿತೌಟ್ ಶೂಸಲ್ಲಿ ಏನು ಬೆನಿಫಿಟ್ಸ್ ಇದೆ ಅಂತ ತುಂಬ ನೋಡಿ. ಇದರಲ್ಲಿ ಆ ಬಟನ್ಸ್ ಇರುತ್ತಲ್ವ, ಪ್ರೆಷರ್ಗೆ ಒಳ್ಳೆ ಬ್ಲಡ್ ಫ್ಲೋ ಕರೆಕ್ಟಾಗಿ ಆಗುತ್ತೆ. ಅದರಲ್ಲಿ ಆಗ್ತಾ ಇರುತ್ತೆ ಬ್ಲಡ್ ಪ್ರೆಷರ್ಗೆ. ಬಟ್ heart rate level ಜಾಸ್ತಿ ಆದಾಗ ಅದು ಮೂಮೆಂಟ್ಸ್ ಆಗ್ತಾ ಇರುತ್ತೆ. ಬಟ್ ಇದ್ರ ಜೊತೆಗೆ ನೋಡಿ ಪ್ರೆಸ್ ಮಾಡೋದಿರುತ್ತಲ್ವ, ಸೂಪರ್. ಅದಕ್ಕಿಂತ ತುಂಬ ಜನ ಬೇರ್ ಫುಟ್ಟಲ್ಲಿ ವಾಕ್ ಮಾಡ್ತಾ ಇರ್ತಾರೆ ನೋಡಿ. ಅದ್ರ ಜೊತೆಗೆ ಸ್ಕಿಪ್ಪಿಂಗು ಮಾಡಿದ್ದೆ, ಸ್ವಲ್ಪ ಹೊತ್ತು ಕಾರ್ಡಿಯೋ ಮಾಡ್ತಾ ಇರ್ತೀನಿ, ಒಂದು ಚೂರು ಚೂರು ಬೇರೆ ಬೇರೆ ಇಂಟೆನ್ಸ್ ಮಾಡ್ತಾ ಇರ್ತೀನಿ. ಎಷ್ಟಾಗುತ್ತೆ ಅಷ್ಟು ಲಾಂಗ್ ಆಗುತ್ತೆ ಅಂದ್ಬಿಟ್ಟು ವೀಡಿಯೋ ಸ್ವಲ್ಪ ಸ್ವಲ್ಪ ಕೆಲವೊಂದೆಲ್ಲ ಮಾಡ್ಕೊತಾ ಇರಲ್ಲ. ಆಮೇಲೆ ವರ್ಕೌಟ್ ಆದಮೇಲೆ ಇವೆಲ್ಲ ಬೇಸಿಕ್ ಮಾಡಲೇಬೇಕಂತ. ಸ್ಟ್ರೆಚಿಂಗ್ ಏನಕ್ಕೆ ಇವೆಲ್ಲ ತೋರಿಸ್ತೀನಿ ಅಂದರೆ, ದಯವಿಟ್ಟು ವರ್ಕೌಟ್ ಆದಮೇಲೆ ನೀವು ಸ್ಟ್ರೆಚ್ ಮಾಡಬೇಕು ಅಂತ. ತುಂಬ ಜನ ಮಾಡೋದಿಲ್ಲ. ಫ್ಲೆಕ್ಸಿಬಿಲಿಟಿ ಅದೇ ಹೇಳ್ತಿರ್ತೀನಿ ನೋಡಿ, ಫ್ಲೆಕ್ಸಿಬಿಲಿಟಿನೂ ಇಂಪಾರ್ಟೆಂಟು. ಕೋರ್ ಸ್ಟ್ರೆಂತ್ ಏನು ಅದೇ ಹೇಳ್ತಿರ್ತೀನಿ, ಸ್ಟ್ರೆಂತ್ ಹೆಂಗಿರುತ್ತೋ, ಕಾರ್ಡಿ ಸ್ಟ್ಯಾಮಿನಾ ಹೇಗಿರುತ್ತೋ, ಫ್ಲೆಕ್ಸಿಬಿಲಿಟಿ ಇರಬೇಕು ನೋಡಿ. ಫ್ರೀ ಮಾಡಲೇಬೇಕು ದಯವಿಟ್ಟು. ದಯವಿಟ್ಟು ಎಕ್ಸಸೈಸ್ ಆದಮೇಲೆ ಫ್ರೀ ಎಕ್ಸಸೈಸ್ ಮಾಡಿ. <laughs> ಮತ್ತೆ ಬಂದ ನೋಡಿ ಸ್ಮಾರ್ಟ್ ಬಾಯ್ ಅವನು. ಅವನು ವಿಡಿಯೋ ನೋಡಿರಲ್ಲ, ಆಮೇಲೆ ಓ ಏನು ವಿಡಿಯೋ ಮಾಡ್ತೀರಾ, ಯೂಟ್ಯೂಬಲ್ಲಿ ಹಾಕ್ತೀರಾ, ಎಸ್ ಎಸ್ ಓಕೆ ಓಕೆ, ಇವಾಗೆ ಸಬ್ಸ್ಕ್ರೈಬ್ ಮಾಡ್ತೀನಿ ಅಂತ ಮಾಡ್ದಪ್ಪ. Thank you. ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮಾಡಲಾರ್ದವರು ದಯವಿಟ್ಟು ಲೈಕ್ ಕೂಡ ಕೊಡಿ. ಎಸ್, ಓಕೆ ಫೈನ್, ಅದು ನಿಮ್ಮ ಕಂಫರ್ಟಬಲ್, ನಿಮಗೆ ಇಷ್ಟ ಆಗಬೇಕದು. ಓಕೆ, thank you. ಖುಷಿಯಾಗಿರಿ, ಆರೋಗ್ಯವಾಗಿರಿ, be positive. Thank you.